ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. Welcome to a new video. ಇವತ್ತು ನಾವು ಬಂದಿರುವಂಥದ್ದು ಹುಬ್ಬಳ್ಳಿಯಿಂದ ಒಂದು 34 ಕಿಲೋಮೀಟರ್ ಒಳಗೆ ದಾಟಿ ಬಂದರೆ ನವಲಗುಂದ ಎಂಬ ಒಂದು ಸುಂದರವಾದಂತಹ ಒಂದು ಊರು ಸಿಗುತ್ತೆ. ಇಲ್ಲಿ ಹಲವಾರು ಮದ್ರಸಗಳು ಇವತ್ತು ಕಾರ್ಯಾಚರಿಸ್ತಾ ಇದೆ. ಅದರಲ್ಲಿ ಒಂದು ಮದ್ರಸವಾದಂತಹ ಮದನಿ ಮದ್ರಸ ರಾಮಲಿಂಗೋಣಿಯಲ್ಲಿ ಇವತ್ತು ನಾವಿದ್ದೀವಿ. ಮಕ್ಕಳಿಗೆ ಮದ್ರಸ ಬರಲು ಪ್ರೋತ್ಸಾಹ ಮೂಡಿಸುವ ಸಲುವಾಗಿ ಇಲ್ಲಿ ಪಾಠದಲ್ಲೂ ಒಂದು ವೈವಿಧ್ಯಮಯ ಕಂಡಿದೆ. ಅದೇನಂದ್ರೆ ಆಟದ ಜೊತೆ ಪಾಠ.
ಪಾಯಿಂಟ್ ಎಷ್ಟು? ಎರಡ?
ಹಲವಾರು ಮಕ್ಕಳಿಗೆ ವಾತ್ಸಲ್ಯ, ಪ್ರೀತಿ ವಾತ್ಸಲ್ಯ ಕೊಡೋದ್ರ ಜೊತೆ ಆಟ ಆಡಿಸುವುದಂದ್ರೆ ಬಹಳ Santhosh.
ಹಾಂ, correct correct correct, very good very good. ಹೆಂಗೆ ತೋರಿಸಿದ್ದಿ?
ಆದ್ರಿಂದ ಇಲ್ಲಿ ಮಕ್ಕಳಿಗೆ ಆದಿತ್ಯವಾರದಂದು ವಿವಿಧ ರೀತಿಯ ಆಟಗಳನ್ನು, ವಿಭಿನ್ನ ಶೈಲಿಯ ರೀತಿಯ ಪಠ್ಯ ಚಟುವಟಿಕೆಗಳನ್ನು ಮಾಡೋದ್ರೊಂದಿಗೆ ಮನಸ್ಸಿನಲ್ಲಿ ಸಂತೋಷ ಉಂಟು ಮೂಡಿಸಿ ಮದ್ರಸದ ಕಡೆ ಆಕರ್ಷಣೆ ಮಾಡುವಂತಹ ಒಂದು ಪರಿಶ್ರಮ ಇಲ್ಲಿ ನಡೀತಾ ಇದೆ. ಅದರಿಂದ ಎಲ್ಲ ರೀತಿಯ ಪ್ರೋತ್ಸಾಹಗಳನ್ನು ನಿಮ್ಮಿಂದ ನಿರೀಕ್ಷಿಸುತ್ತಾ let's go to the video.
Point ಎಷ್ಟು? ಎರಡ?
ಇಲ್ರಿ.
ಹಾಂ, correct correct correct, very good very good. ಹೆಂಗೆ ತೋರಿಸಿದ್ದಿ? ಹಾಂ, ಎಸ್,
3 ಪಾಯಿಂಟ್. 3 ಪಾಯಿಂಟ್.
ಓಕೆ
ನಮ್ಮ ಮೂರ್ರಿ.
ಓಕೆ.
ಈಕ್ವಲ್ ಈಕ್ವಲ್ ರೀ.
ನಕ್ಷತ್ರ. ಹಾಂ
ಟೈಗರ್. ಇಲ್ರಿ ಇಲ್ರಿ ಬಾಯ್ ಬಿಟ್ಟನ್ರಿ.
ಹಾಂ, ಕರೆಕ್ಟ್.
ಬಾಯ್ ಬಿಟ್ಟನ್ರಿ.
ಓಕೆ, ಬಾ ಬಾ ಬಾ.
ನಾನು ಬಾಯ್ ಬಿಟ್ಟು ಹೇಳ್ತೀನಿ ನೋಡ್ರಿ.
ಸೂರ್ಯ.
ವಿಮಾನ, ಹೆಲಿಕಾಪ್ಟರ್, ಗಿಡ ಗಿಡ.
ಹಾಂ, ಕರೆಕ್ಟಾಗಿ ಹೇಳಿದ್ದೀರಾ.
ಇಲ್ಲಿ ಗುರುಗಳಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಅಕ್ಬರ್ ಅಜರಿ ಉಸ್ತಾದರವರು ನಮ್ಮ ಜೊತೆ ಇದ್ದಾರೆ. ಅವರ ಜೊತೆ ನಾವು ಕೇಳಿ ನೋಡೋಣ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಮಾಷಾ ಅಲ್ಲಾ, ನಾವು ಇವತ್ತು ರಾಮಲಿಂಗ ಓಣಿಯ ಮದನಿ ಮದ್ರಸದಲ್ಲಿದ್ದೇವೆ. ವಾರದಲ್ಲಿ ಆದಿತ್ಯವಾರದಂದು ಇಲ್ಲಿ SBVಯ ಕಾರ್ಯಕ್ರಮ ನಡೆಯುತ್ತೆ, ಸುನ್ನಿ ಬಾಲವೇದಿಯ ಕಾರ್ಯಕ್ರಮ ನಡೆಯುತ್ತೆ. ಆ ಕಾರ್ಯಕ್ರಮದ ಪರವಾಗಿ ಸಾಹಿತ್ಯ ಸಮಾಜ, ಆಟೋಟಗಳು, ಕ್ವಿಜ್ ಸ್ಪರ್ಧೆಗಳು ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಗಳು ನಡೀತಾ ಇರುತ್ತೆ. ಇವತ್ತು ಮಕ್ಕಳಿಗೆ ವಿಶೇಷ ರೀತಿಯ ಆಟೋಟ ಕಾರ್ಯಕ್ರಮಗಳನ್ನು ನಾವು ಅಳವಡಿಸಿದ್ದೇವೆ. ಇದರ ಉದ್ದೇಶ ಏನು ಅಂದರೆ, ವಾರದಲ್ಲಿ 6 ದಿವಸ ಇಲ್ಲಿನ ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಇರ್ತಾರೆ. ಆದರೆ ಒಂದು ದಿವಸ ಅವರಿಗೆ ಆಟದ ಜೊತೆ ಮದ್ರಸಕ್ಕೆ ಬರಲು ಪ್ರೇರೇಪಣೆಯಾಗಲು.
ನಾಲ್ಕು.
ನೆಕ್ಸ್ಟ್ ಹಂದಿ.
ಬ್ಯಾಡ್ರಿಪ್ಪ ಅದ.
ತೋರಿಸು ತೋರಿಸು ತೋರಿಸು,
ಏನಿಲ್ಲ, ನಮಗೂ ಬ್ಯಾಡ್ರಿ ಎದ್ರತದ.
ಹಂಗೇನಿಲ್ಲ, ತೋರಿಸ್ಬೇಕು.
ಹಂದಿ ಹಂದಿ ಹಂದಿ.
ನಾಯಿ.
ಗಿಡ ಕಲ್ಲ ಕಲ್ಲ. ಹಾವು ಹಾವು. ಗಿಳಿ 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 ಮನೆ ಕೋಳಿ ಕೋಳಿ. ನಾ ಹೇಳ್ತೀನಿ.
ಏನಿದೆಯೋ ಬಹಳ ಇಂಟ್ರೆಸ್ಟಿಂಗ್ ಆದಂತಹ ಒಂದು ಗೇಮ್. ಕಲ್ಗಳನ್ನೆಲ್ಲ ಒಂದು ಕಡೆ ಮಾಡಬೇಕು. ಯಾವ ಟೀಮ್ ವಿನ್ ಆಗುತ್ತೆ ಅಂತೇಳಿ ನೋಡುವ. ಒಂದು ಗಿಫ್ಟ್ ಕೂಡ ಕಾಯ್ತಾ ಇದೆ ಅವರಿಗೆ. ಬಹುಮಾನಗಳು ನಾವು ತಂದಿದ್ದೀವಿ, ಅದು ಕೂಡ ಕೊಡ್ಲಿಕ್ಕಿದೆ. ನೋಡೋಣ ಹೇಗೆ ಅಂತೇಳಿ. ಒಂದ್ ಪಲ್ಲ ಬಾಕಿ. ಓ ಎಸ್, ಆ ಟೀಮು ಫಸ್ಟ್ ಪ್ಲೇಸ್.
ಏ, ನೀವೆಲ್ಲ ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಸೈಡ್, ನೀವು ಮಾತ್ರ. ಎಸ್ ಎಸ್, ಯಲ್ಲ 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 ಹಬೀಬಿ ಯಲ್ಲ, ಸೈಡ್ ಬನ್ನಿ.
ಮದರ್ಸ ಇದ್ದಿದ್ದಿಲ್ಲ. ಈಗ ಚಲೋ ಆಗಿ ಒಂದು 5 ತಿಂಗಳಾಯಿತು. ಆದಾಗ ನಂತರ ಒಂಥರ ಹಜರತ್ತು ಇಬ್ರಾಹಿಂ ಹಜರತ್ತು, ಅಕ್ಬರ್ ಹಜರತ್, ಈಜಿಪ್ಟ್ ಹಜರತ್, ಆಶಿಕ್ ಹಜರತ್ ಎಲ್ಲ ಇದು ಬಂದು ಮದರ್ಸ ಚಾಲೂ ಮಾಡಿದರು. ಅವಾಗಲಿಂತ ನಾವು ನಮಾಜಿಗೆ ಎಲ್ಲವೂ ಕರ್ಕೊಂಡು ಹೊಕ್ಕಿದ್ದೇವೆ. ಚೆನ್ನಾಗಿ ಮದರ್ಸ ನಡೆಯುತ್ತಿದ್ದು. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಇಷ್ಟು ಹೇಳಿ.
माशाअल्लाह माशाअल्लाह। और कौन बात करेगा? और कौन बात करेगा? हाँ।
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. SBV ಕಾರ್ಯಕ್ರಮಕ್ಕೆ ಇದು ಆಟ ನಡೆಸುತ್ತಿದ್ದೇವೆ. ಅಕ್ಬರ್ ಹಜರತ್, ಆಶಿಕ್ ಹಜರತ್, ಇದ್ರೀಸ್ ಹಜರತ್, ಅನೀಸ್ ಹಜರತ್, ಎಲ್ಲ ಹಜರತ್ ನಮಗೂ ಕಲಿಸ್ತಿದ್ದಾರೆ. ಅದೇ ನಮ್ಮ ನಮಾಜಿಗೆ ತರೀಕಾ, ವಜೂ ತರೀಕಾ, ಕುರಾನು ಸಿದ್ಧಾರೆ. ಅದಕ್ಕೆ ನಾವು ಎಲ್ಲ ಕಲಿತಿದ್ದೇವೆ ಮತ್ತು ಈಗ ಆಟ ಆಡುತ್ತಿದ್ದೇವೆ. SBV ಆಟ ಆಡುತ್ತಿದ್ದೇವೆ. ಅಸ್ಸಲಾಮು ಅಲೈಕುಮ್.
ಮಕ್ಕಳೆಲ್ಲರೂ ಪ್ರೈಸ್ಗೆ ವೇಟಿಂಗ್ ಮಾಡ್ತಾ ಇದ್ದಾರೆ. ಸೊ ಪ್ರೈಸ್ ಬೇಕಾ? ಬೇಕಾ? ಹಾ, ಪ್ರೈಸ್ಗಾಗಿ ವೇಟಿಂಗ್ ಮಾಡ್ತಾ ಇದ್ದಾರೆ. ಏನೋ ಸಣ್ಣ ಮಟ್ಟದಲ್ಲಿ ಏನೋ ಗಿಫ್ಟ್ ತಂದಿದ್ದೀವಿ, ಅದನ್ನು ಕೊಡೋಣ ಇನ್ಶಾಲ್ಲ.
ಒಂದಾ? ಓಕೆ, 3-1 ನಮ್ಮ ಯಾವ ಟೀಮ್ ಇದು? ರಿಯಾನ್ ಅವರ ಟೀಮು ಈ ಗೇಮಲ್ಲಿ ವಿಜಯಗೊಂಡಿದೆ.
ಮಾಶಾಅಲ್ಲಾಹ್.
ಇನ್ನು ಎಲ್ಲ ಒಟ್ಟಿಗೆ ಒಟ್ಟಿಗೆ. ಹಾಂ, ಇನ್ಯಾರಿಗೆ ಬಾಕಿ? ಹಾಂ, ಓರಿ ಆ ಥರ ಇಲ್ಲ ಅದು.